Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಸೋಮವಾರದ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಐಶುನ ನೋಡಕ್ಕೆ ಅಂತ ಹುಡ್ಗನ್ ಕಡೆಯವ್ರು ಬಂದು ವೇದನ ನೋಡಿ ಇಷ್ಟಪಡ್ತಾರೆ. ಮದ್ವೆ ಹುಡ್ಗ ಪ್ರದೀಪ್ ಕೂಡ ವೇದನ್ ನೋಡಿ ನೀವೇ ನನ್ಗೆ ಇಷ್ಟ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ವಿಕ್ರಮ್ ಎಂಟ್ರಿ ಕೊಡ್ತಾನೆ. ಎಲ್ರಿಗೂ ನಮಸ್ಕಾರ, 2 ನಿಮಿಷ ಮಾತಾಡ್ಬೋದಂತ ಕೇಳ್ತಾನೆ. ಹುಡುಗಿ ನೋಡಕ್ ಬಂದಿರೋರೆಲ್ಲರನ್ನು ವಾಪಸ್ ಕಳ್ಸಿ ಬನ್ನಿ ಕುಂತ್ಕೊಳ್ಳಿ ಮಾತಾಡೋಣ ಅಂತ ವಿಕ್ರಮ್ ಹೇಳ್ತಾನೆ. ನಿಮ್ದು ಅಂಗಡಿ ಉಂಟಲ್ಲ, ಅದಕ್ಕೆ ಇನ್ನು ಮುಂದೆ ಯಜಮಾನ ನಾನು, ನೀವಿನ್ನು ಮುಂದೆ ಅಂಗಡಿಗೆ ಹೋಗೋ ಅವಶ್ಯಕತೆ ಇಲ್ಲ ಆಯ್ತಾ ಅಂತ ವಿಕ್ರಮ್ ಹೇಳ್ತಾನೆ. ಸುಬ್ಬಣ್ಣನ ಹತ್ರ ನಾವ್ ಆ ಜಾಗನ ಲೀಸ್ ತಗೊಂಡಿದೀವಿ, ನಾವ್ ಅವರಿಗೆ ದುಡ್ಡು ಕೊಟ್ಟಿದ್ದೇವೆ, ನಿಮ್ಗೂ ಕೂಡ ದುಡ್ಡು ಕೊಟ್ಟಿದ್ದೇವೆ. ನೋಡು, ನಮ್ಗೂ ನಿಮ್ಗೂ ಯಾವ ಸಂಬಂಧನೂ ಇಲ್ಲ, ದಯವಿಟ್ಟು ನಮ್ ವಿಷಯದಲ್ಲಿ ಬರ್ಬೇಡ ನೀನು ಅಂತ ವೇದ ಕೇಳ್ತಾಳೆ. ಇದೆ, ತುಂಬಾ ಸಂಬಂಧ ಇದೆ, ಇನ್ನು ಮುಂದೆ ನನಗೂ ನಿನಗೂ ಸಂಬಂಧ ಇದೆ, ಅದು ಇನ್ನು ಮುಂದೆ ಶುರು ಆಗುತ್ತೆ ಅಂತ ಹೇಳಿ ವೇದ ಮೇಲೆ ಪೇಪರ್ ಎಲ್ಲ ಎಸಿತಾನೆ. ಸರಿಯಾಗಿ ಆ ಪೇಪರ್ನೆಲ್ಲ ಓದ್ಕೋ ಆಯ್ತಾ, ಜಾಗ ಇವಾಗ ನನ್ನ ಹೆಸರಿಗಾಗಿದೆ, ನಿಮ್ ಪಾಲಿಗೆ ಕ್ಲೋಸ್ ಅಂತ ವಿಕ್ರಮ್ ಹೇಳ್ತಾನೆ. ವೇದ ಆ ಪೇಪರ್ ಎಲ್ಲ ನೋಡಿ ಅವನ ಹೆಸರಲ್ಲಿರೋದ್ನ ನೋಡಿ ತುಂಬಾನೇ ಶಾಕ್ ಆಗಿ ನಿಂತಿರ್ತಾಳೆ. ಇನ್ಮೇಲೆ ಆ ಜಾಗಕ್ಕೆ ಬರಕ್ ಹೋಗ್ಬೇಡಿ ಆಯ್ತಾ, ಇನ್ಮೇಲಿಂದ ಅಂಗಡಿ ನಂದು, ನಾನ್ ಬರ್ತೇನೆ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ತಾನೆ. ಜಯಣ್ಣ ಮುಂದೆ ಏನ್ ಮಾಡ್ಬೇಕಂತ ಗೊತ್ತಾಗದೆ ಕೆಳಗಡೆ ಕುಸಿದ್ ಬಿದೋಗ್ತಾರೆ. ಜಯಣ್ಣ ಕುಸಿದ್ ಬಿದ್ದಿದ್ ನೋಡಿ ವೇದ ನನ್ನಿಂದನೇ ಇದೆಲ್ಲ ಆಯ್ತಾ ಅಂತ ಕಣ್ಣೀರಾಗ್ತಾ ಕುಂತಿರ್ತಾಳೆ. ಅಲ್ಲಿಗೆ ಸೋಮವಾರದ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.